Gilli ನಟನ ಕ್ರೇಜ್ ನೋಡಿ ಫ್ಯಾಮಿಲಿ ಮೆಂಬರ್ಸ್ ಅಂದರೆ ಕಾವ್ಯ ಅವರ ಫ್ಯಾಮಿಲಿ ಮೆಂಬರ್ಸ್ಗೂ ಬಹಳನೇ ಖುಷಿ ಇದೆ. ನಿನ್ನೆ ದೊಡ್ಡಬಳ್ಳಾಪುರ ಉತ್ಸವದಲ್ಲಿ ಭಾಗಿಯಾಗ್ತಾರೆ. ಏನು ಜನ ಅಂತೀರಾ? ಶೇಕ್ ಹ್ಯಾಂಡ್ ಕೊಡೋಕ್ಕೆ ಅಂತ ಗಿಲ್ಲಿಗೆ ಒಂದು ಕೈ ಕೊಟ್ಟರೆ ಕೈನೇ ಎಳ್ಕೊತಿದ್ದಾರೆ. ಆ ರೀತಿಯ ಒಂದು ಕ್ರೇಜು, ಆ ರೀತಿಯ ಒಂದು ಜನಸಾಗರ. ಕಾವ್ಯ ಅವರ ತಂದೆ ತಾಯಿಗೂ ಭಾಳ ಖುಷಿ ಇದೆ. ಅವರು ಕೂಡ ಗಿಲ್ಲಿ ನಟನ ದೊಡ್ಡ ಅಭಿಮಾನಿ. ಸೊ ಮನೆಗೆ ಇನ್ವೈಟ್ ಮಾಡ್ತಾನೆ ಇದ್ದಾರೆ ಕಂಪ್ಲೀಟಾಗಿ ಸತತ ಒಂದು ವಾರದಿಂದ ಬನ್ನಿ ಮನೆಗೆ ಅಂತ ಇನ್ವೈಟ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ಗಿಲ್ಲಿನಟ ಎಲ್ಲ ಕಡೆ ಓಡಾಡ್ತಿದ್ದಾರೆ, ನಮ್ಮ ಮನೆಗೂ ಕೂಡ ಬಂದು ಆತಿಥ್ಯ ಸ್ವೀಕರಿಸಲಿ ಅಂತ ಒಂದು ಗಿಲ್ಲಿ ನಟನಿಗೆ ಇನ್ವೈಟನ್ನು ಮಾಡಿದ್ದಾರೆ ಕಾವ್ಯ ಅವರ ತಂದೆ ತಾಯಿ. ಆದರೆ ಗಿಲ್ಲಿ ನಟಗೆ ಸಮಯ ಸಾಲ್ತಾ ಇಲ್ಲ. ಹೀಗಾಗಿ ಅವರು ಗಿಲ್ಲಿ ಅವರು ಕಾವ್ಯ ಅವರ ಮನೆಗೆ ಹೋಗೋಕ್ಕಾಗ್ತಿಲ್ಲ. ಆದರೆ ಖಂಡಿತವಾಗಿಯೂ ಕೂಡ ಕಾವ್ಯ ಅವರ ಮನೆಗೆ ಹೋಗಿ ಊಟವನ್ನು ಸಹ ಮಾಡಲಿದ್ದಾರೆ ಗಿಲ್ಲಿನಟ. ಗಿಲ್ಲಿನಟ ಮತ್ತು ಕಾವ್ಯ ಅವರ ಒಂದು ಜೋಡಿ ಜನರಿಗೆ ತುಂಬಾ ಇಷ್ಟ. ಜೊತೆಗೆ ಒಟ್ಟಿಗೆ ಸಿನಿಮಾದಲ್ಲಿ ನಟಿಸಬೇಕು ಅಂತ ಕೂಡ ಜನರು ತುಂಬಾ ಆಸೆ ಪಡ್ತಾರೆ. ಅಂಥ ಒಂದು ಒಳ್ಳೆ ಕತೆ ಸಿಕ್ಕರೆ ಖಂಡಿತವಾಗಿಯೂ ಕೂಡ ಹೀರೋ ಹೀರೋಯಿನ್ ಆಗಿ ಗಿಲ್ಲಿನಟ ಅವರು ನಟಿಸೇ ನಟಿಸ್ತಾರೆ. ಕಾವ್ಯ ಅವರು ಕೂಡ ಒಳ್ಳೊಳ್ಳೆ ಆಫರ್ಗಳು ಪಡ್ಕೊಳ್ತಾ ಇದ್ದಾರೆ, ಬ್ಯುಸಿಯಾಗಿದ್ದಾರೆ, ಹಲವಾರು ಈವೆಂಟ್ಸ್ಗಳಿಗೆ ಅವರು ಕೂಡ ಹೋಗ್ತಾ ಇದ್ದಾರೆ. ಗಿಲ್ಲಿ ಅಂತೂ ಕೇಳೋದೇ ಬೇಕಾಗಿಲ್ಲ, ನೆಕ್ಸ್ಟ್ ಲೆವೆಲ್ ಕ್ರೇಜ್. ಯಾವ ಒಂದು ಸ್ಟಾರ್ಡಮ್ ಅಂತ ಏನಂತಾರೆ, ದೊಡ್ಡ ಸೆಲೆಬ್ರಿಟಿ ಸ್ವಂತ ಒಂದು ಲೆವೆಲ್ಗೆ ರೀಚ್ ಆಗಿಬಿಟ್ಟಿದ್ದಾರೆ. ವಿನ್ನರ್ ಆದ ಬಳಿಕ ಗಿಲ್ಲಿನಟ ಎಲ್ಲ ಕಡೆ ಅಂದರೆ ಈಗ ಸೋಷಿಯಲ್ ಮೀಡಿಯಾದಲ್ಲೂ ತುಂಬಾ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ಮತ್ತು ಜನರು ಎಲ್ಲೇ ಹೊರಗಡೆ ಹೋದರೂ ಕೂಡ ಕಂಪ್ಲೀಟ್ ಅವರ ಕಾರನ್ನೇ ಮುಂತಾಕೊಂಡ್ಬಿಡ್ತಾರೆ. ಮತ್ತು ಅವರಿಗೆ ಗಿಲ್ಲಿ ನಟಗೆ ಬಾಡಿಗಾರ್ಡ್ ಇರಲೇಬೇಕು, ಆ ರೀತಿಯ ಒಂದು ಈಗ ಟೈಮ್ ಬಂದಿದೆ. ನಿಜವಾಗ್ಲೂ ಕೂಡ ಗಿಲ್ಲಿ ನಟನ ಈಗ ಟೈಮ್ ಈಗ ತುಂಬಾ ಚೆನ್ನಾಗಿದೆ. ಮಂಡ್ಯದ ಇದ ನೋಡಿ ಈ ರೀತಿ ಒಂದು ಫೇಮಸ್ ಆಗಿದ್ದು ಭಾಳನೇ ಖುಷಿ ಇದೆ. ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾಯಿದ್ದಾರೆ. ಪೊಲಿಟಿಷಿಯನ್ಸಿಂದ ಹಿಡಿದು ಸೆಲೆಬ್ರಿಟೀಸ್ಗಳು ಕೂಡ ಅಷ್ಟೇ ಮೆಚ್ಚಿಕೊಂಡಿದ್ದಾರೆ. ಸೂಪರ್. ಎಲ್ಲರೂ ಕೂಡ ವಿಶ್ ಮಾಡೋದನ್ನು ಮಾತ್ರ ಮರಿಬೇಡಿ.